ಜಿಲ್ಲಾ ಪತ್ರಿಕಾ ವಿತರಕರ ಸಮ್ಮೇಳನ ರಾಜ್ಯಾಧ್ಯಕ್ಷರಾದ ಶಂಭುಲಿಂಗೇಶ್ವರ ಘೋಷಣೆ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಹಾಸನ ಜಿಲ್ಲಾ ಚನ್ನರಪಟ್ಟಣ ತಾಲೂಕು ಅರಸೀಕೆರೆ ತಾಲೂಕು ಘಟಕದ ವತಿಯಿಂದ ಪ್ರಥಮ ದಿನಪತ್ರಿಕಾ ವಿಚ್ ವಿತರಕರ ಜಿಲ್ಲಾ ಸಮ್ಮೇಳನ ಮಾರ್ಚ್ ಎರಡು ಭಾನುವಾರ ಶ್ರವಣ ಬೆಳಗೊಳದಲ್ಲಿ ಆಯೋಜಿಸಲಾಗಿದೆ ಎಂದು ರಾಜ್ಯಾಧ್ಯಕ್ಷರಾದ ಶಂಭುಲಿಂಗನಾಥರವರು ಜಿಲ್ಲಾ ಮಟ್ಟದಲ್ಲಿ ನಡೆದ ಎಲ್ಲ ಪತ್ರಕರ್ತರ ವಿತರಕರ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು ಈ ಕಾರ್ಯಕ್ರಮದಲ್ಲಿ ಉಸ್ತುವಾರಿ ಮಂತ್ರಿಗಳು ಮುಖ್ಯಮಂತ್ರಿಗಳು ಮಾಧ್ಯಮ ಸಲಹೆಗಾರರು ಹಾಗೂ ಸ್ಥಳೀಯ ಶಾಸಕರು ಸಂಸದರು ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ರಾಜ್ಯಾಧ್ಯಕ್ಷರು ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರು ಉಸ್ತುವಾರಿಗಳು ಹಾಗೂ ಪದಾಧಿಕಾರಿಗಳನ್ನು ಆಹ್ವಾನಿಸಿ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನು ಮಾಡಲು ಇಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದು ಎಲ್ಲ ತಾಲೂಕಿನ ಪತ್ರಿಕೆ ವಿತರಕರು ಭಾಗವಹಿಸಿ ಬಹುಮತದ ನಿರ್ಧಾರವನ್ನು ಮುಖಾ ನಿರ್ಧಾರದ ಮುಖಾಂತರ ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ನೆರವೇರಿಸಲು ತೀರ್ಪು ಹೆಚ್ಚಾಗಿದೆ ಎಂದರು ಈ ಜಿಲ್ಲಾ ಸಮ್ಮೇಳನದಲ್ಲಿ ಎಲ್ಲ ರಾಜ್ಯದ ಪತ್ರಿಕಾ ವಿತರಕರು ಮತ್ತು ಅವರ ಕುಟುಂಬಗಳು ಎಲ್ಲರೂ ಭಾಗಿಯಾಗೋಣ ಬನ್ನಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಎಂದು ಕರೆ ನೀಡಿದರು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ರಾಜ್ಯ ಅಧ್ಯಕ್ಷರಾದ ಶಂಭುಲಿಂಗನಾಥ ಹಾಸನ ಜಿಲ್ಲಾ ಪತ್ರಿಕಾ ವಿತರಕರಾದ ಕಿರಣ್ ಚನ್ನರಾಯಪಟ್ಟಣ ಪತ್ರಿಕಾ ವಿತರಕ ವಿತರಕರಾಧ್ಯಕ್ಷರಾದ ಪುಟ್ಟಣ್ಣ ಗೋಕಾಕ್ ಅರಸೀಕೆರೆ ತಾಲೂಕು ಪತ್ರಿಕೆ ವಿತರಕರ ಅಧ್ಯಕ್ಷರಾದ ಜಿ ಬಾಲಕೃಷ್ಣ ಹಾಗೂ ಒಳೆನರ್ಸೀಪುರ ಅಧ್ಯಕ್ಷರಾದ ಮೋಹನ್ ಕುಮಾರ್ ಹಾಗೂ ಎಲ್ಲ ಪತ್ರಿಕಾ ವಿತರಕರು ಸಂಘದವರು ಉಪಸ್ಥಿತರಿದ್ದರು ನ್ಯೂಸ್ ಬೀರೋ ಬಾಲಕೃಷ್ಣ ಜಿ ಪತ್ರಕರ್ತರು ಅರಸೀಕೆರೆ ಅಲ್ಲಿ ಆದಿಂದರೆ ಎಲ್ಲರೂ ಕೂಡ ಉತ್ಕೃಷ್ಟವಾದಂತಹ ಕಾರ್ಯವನ್ನು ಕಲಿತ ಈ ತಮ್ಮೆಂತ ಭೂಪದೇಶರನ್ನ ಪ್ರಾಂತೀಯ ಮಟ್ಟದಲ್ಲಿ ಅತ್ಯುತ್ತಮವಾಗಿ ನಿರ್ವಹಿಸುತ್ತಿರುವುದಕ್ಕೆ ಏನನ್ನ ಮಾತಾಡಬೇಕು ಬಮ್ಮತೆ ಎಲ್ಲ ಇತರಕ ಸೇಂದು ಹೆಚ್ಚಾಗಿ ಬಂದಿದ್ದಾರೆ ಅವೆಲ್ಲರೂ ಸ್ನಾಪ್ ಫೋಟೋ ಮಾಡೋ ಎಲ್ಲರಿಗೂ ವಹಿಸಿಕೊಂಡು ತಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳೋದಕ್ಕೆ ಇದು ಯಾಕೆಂದರೆ ಒಂದು ರಾಜ್ಯಕ್ಕೆ ಒಂದು ವಿಶೇಷ ಸಂದೇಶ ರವಾನೆ ಇರ್ಬೋದು ಆ ರವಾನೆ ಮುಖಾಂತರ ಯಾಕಂದರೆ ಈಗ ಆಲ್ರೆಡಿ ನಾವು ರಾಜ್ಯಾದ್ಯಂತ ಇಡೀ ದೇಶದಲ್ಲೇ ಮಾದರಿ ಯೋಜನೆಗಳನ್ನು ತಂದಿದ್ದೀವಿ ಅದು ಯಾರು ನಮ್ಮ ಎಲ್ಲ ಮಿತ್ರಕ್ಕೂ ಉಪಯೋಗಿಸ್ಕೊಳ್ಳಿ ಮತ್ತು ಗಣ್ಯರು ಬಂದು ಅದನ್ನು ಹೆಚ್ಚಿನದಾಗಿ ಪ್ರಚಾರ ಮಾಡಲಿ ಅನ್ನೋದು ಕಾರಣಕ್ಕೋಸ್ಕರ ವಿಶೇಷವಾಗಿ ಜಿಲ್ಲಾ ಒಂದು ಸಮ್ಮೇಳನವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಕಳೆದ ನಾವು ಚಿತ್ರದುರ್ಗದಲ್ಲಿ ಮಾಡಿದಾಗ ನಮ್ಮ ಹಾವೇರಿ ಅವರು ಒಂದು ಸಜೆಸ್ ಒಂದು ಜಿಲ್ಲಾ ಸಮ್ಮೇಳನ ಮಾಡೋಣ ಅದ್ರ ಮುಖಾಂತರ ಒಂದು ಇದಾಗುತ್ತೆ ಎಲ್ಲರೂ ಸೇರೋದಕ್ಕೆ ಒಂದು ಅವಕಾಶ ಆಗುತ್ತೆ ತದನಂತರ ಅದು ಮುಂದಿನ ರಾಜ್ಯ ಸಮ್ಮೇಳನ ಮಾಡೋ ಸಂದರ್ಭದಲ್ಲೂ ಉಪಯೋಗ ಆಗುತ್ತೆ ಈ ಮೊಟ್ಟ ಮೊದಲನೆಯದಾಗಿ ತಾಲೂಕುಗಳೆಲ್ಲ ಬಂದಿದ್ದೀರಾ ತಮ್ಮ ತಮ್ಮ ತಾಲೂಕು ಮತ್ತು ತಮ್ಮ ತಮ್ಮ ಜಿಲ್ಲೆಯಿಂದ ಎಷ್ಟು ಜನರನ್ನ ಕರ್ಕೊಂಡು ಬರ್ಬೋದು

ನಾವು ವಿಭಿನ್ನ ವಿಶೇಷವಾಗಿ ಒಂದು ರ್ಯಾಲಿ ಮಾಡಬೇಕು ರ್ಯಾಲಿ ಮಾಡೋದ್ರ ಮುಖಾಂತರ ಪತ್ರಿಕೆಗಳನ್ನ ಓದಿ ಅನ್ನೋ ಒಂದು ಘೋಷಣೆ ಪತ್ರಿಕೆ ಉಳಿವೆಗಾಗಿ ಮತ್ತು ಪತ್ರಿಕೆ ಓದೋದ್ರಿಂದ ವಿತರಕರ ಉಳಿವೆಗಾಗಿ ಒಂದು ರ್ಯಾಲಿ ಮಾಡಬೇಕು ಮತ್ತೆ ನಂತರ ಅಲ್ಲಿ ನಮ್ಮೆಲ್ಲ ವಿತರಣೆ ಒಂದು ನೋಂದಣಿ ಕಾರ್ಯಕ್ರಮ ಮತ್ತು ಅಲ್ಲಿ ಯಾರು ರೇಷನ್ ಕಾರ್ಡ್ ಮಾಡಿಸಿದ್ರು ಮತ್ತು ಯಾರ್ಯಾರು

ஜல்லா எம்ி ஜ மினிஸ்டார சார் தீக்கு தாவே தா எ் தோபி மட்டும் கட் பார்த்து ஜெல்லா மட்டும் கார்கம் ஜில் ஏ மனஸ்தாபி ஏனே இல்லை அதெல்லாம் பதில் பார்த்திங்க ಇತರರ ಏಳಿಗೆ ಗೈನ್ ಕಾರ್ಯಕ್ರಮ ಅನೇಕ ಸಂತಗಳ್ ಕೂಡ ನಾವು ಬೇಕಾಗಿತ್ತು ನಾವು ಯಾವ ರೀತಿ ನಾವು ಕೆಲಸ ಮಾಡಬೇಕು ಯಾವುದೇ ಒಂದು ಹೇಳಿಕೆ ತಗೊಂಡಿಲ್ಲ ಯಾರಪ್ಪನೋ ಒಂದು ಇದು ಮಾಡಬೇಕು ಆ ಕಾರ್ಯಕ್ರಮ ನಾಲ್ಕು ಸಂದರ್ಭ ಮಾಡಿದರೆ ಆ ದಿನನಿತ್ಯದ ಕರ್ತವ್ಯ ಇರುತ್ತೆ ಅದನ್ನು ನಿರ್ವಹಿಸಲು ಚೇತನಕಾರಿಯಾದದ್ದು ನಿನ್ನೆಲ್ಲರ ಸಾಧ್ಯದಿಂದ ಅವ್ರ ಕೈಗೊಂಡಿ ಹೋಗ್ತಾರೆ ಪತ್ರಿಕೆ ಇಲ್ಲದೆ ಹೋಗ್ಬಿಟ್ರೆ ಅವತ್ತೆಲ್ಲ ಏನು ಮಧ್ಯಾಹ್ನಕ್ಕೆ ಸಾಯಂಕಾಲ ಆಗಿತ್ತು ಕೆಲವರಂತೂ ಸಾಧ್ಯತೆನೇ ಸಾಧ್ಯತೆ ಇಲ್ಲ ಅವತ್ತಿನ ಕಾರ್ಯಾಚರಣೆಗೆ ಅಂತಹ ಒಂದು ಪಾವಿತ್ರತೆಯ ಕೆಲಸದ ವೃತ್ತಿ ನಿರತ ಬಂಧುಗಳೇ ಅದಕ್ಕೆ ರಾಜ್ಯದಲ್ಲಿನೇ ತುಂಬ ಅದ್ಭುತವಾದಂಥ ಒಂದು ಎಕ್ಸೆಪ್ಟೇಷನ್ಸ್ಗಿಂತ ಹೆಚ್ಚಿನದಾಗಿ ನಿರೀಕ್ಷೆ ಮತ್ತೆ ಈ ಥರ ಆಗೋದು ಅಂತ ಅದಕ್ಕೆ ಇರುವಂತಹ ನಮ್ಮ ಸಚಿವರೆ ನಮ್ಮ ಶ್ರಾವಣ ಬೆಳದ ಭಾವದಲ್ಲಿ ಆ ಒಂದು ಎತ್ತರಕ್ಕೆ ಎಲ್ಲ ಪತ್ರಿಕಾ ವಿತರಕರಿಗೆ ರಾಜ್ಯದಲ್ಲಿ ಕಾಣುವ ಅವ್ರ ಮುಂದೆ ಯಾವುದೋ ಒಂದು ಉತ್ಪ್ರೇಕ್ಷೆ ಆಗೋ ಇಲ್ಲ ನೆಸರಿಗೆ ಮಾತಾಡುವಂಥದ್ದೆಲ್ಲ ಯಾಕೆಂತಂದ್ರೆ ನಾವು you